ಎಲ್ಲರಿಗೂ ನಮಸ್ಕಾರ. ಬನ್ನಿ, ಈ ದಿನ ಆಲೂಬಾಯಿ ಅಥವಾ ಅಮೃತ ಫಲಂ ಅಂತಲೂ ನಾವು ಕರಿತೀವಿ ಈ ಸ್ವೀಟ್ಗೆ. ಇದಕ್ಕೆ ನಾನು 1 ಕಪ್ಪಷ್ಟು ಅಕ್ಕಿ ನಾವು ಒಂದು 2 ಗಂಟೆ ಮುಂಚೆನೇ ನೆನೆಸ್ಕೊಂಡಿದ್ದೀನಿ. 3/4 ಕಪ್ಪಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಒಂದು ಅರ್ಧ ಕಪ್ಪಷ್ಟು ಕಾಯಿ ತುರಿ ಮತ್ತು ಏಲಕ್ಕಿ ಪುಡಿನ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಬಟ್ಲಿಗೆ ಸ್ವಲ್ಪ ತುಪ್ಪನ ಸವರಿ ಇಕ್ಕೊತಾ ಇದ್ದೀನಿ. ಈಗ ನೆನೆಸಿಕೊಂಡಿರುವಂಥ ಅಕ್ಕಿನ ಮತ್ತು ಕಾಯಿ ತುರಿನ ಹಾಕ್ಕೊಂಡು ಸ್ವಲ್ಪ ನುಣ್ಣಗೆ ರುಬ್ಕೋಬೇಕು. ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ರುಬ್ಕೊಳ್ಳಿ. ಸ್ವೀಟಿಗೆ ತುಂಬಾ ಚೆನ್ನಾಗಿರುತ್ತೆ. ಇದು ತುಂಬ ಹಿಂದಿನ ರೆಸಿಪಿ ಅಂತಲೇ ಹೇಳ್ಬೋದು. ಯಾಕಂದರೆ ನಾವು ಊರುಗಳಿಗೆ ಹೋದಾಗ ನಮ್ಮ ಅಜ್ಜಿ ಮನೆಯಲ್ಲಾಗಲಿ ನಮ್ಮ ತಾಯಿಯವರಾಗಲಿ ತುಂಬಾ ಮಾಡ್ತಾಯಿದ್ರು ಈ ಸ್ವೀಟು. ದೇವ್ರ ನೈವೇದ್ಯಕ್ಕೆ ಇದರಲ್ಲಿ ಖಾರನೂ ಸಹ ಮಾಡ್ಕೋಬೋದು. ನಮ್ಮನೇಲಂತೂ ಈ ಸ್ವೀಟ್ ಮಾಡ್ತಾ ಇದ್ದಂಗೆ ಎಲ್ಲರೂ ಇಷ್ಟಪಟ್ಟು ತಾ ಮುಂದು ನಾ ಮುಂದು ಅಂತ ಹೋಗಿ ತಿಂತಾಯಿದ್ವಿ. ಅಷ್ಟು ರುಚಿಯಾಗಿರುತ್ತೆ. ಈಗ ಬೆಲ್ಲನೂ ಸೇರಿಸ್ಕೊಂಡು ಅದನ್ನು ಸಹ ಗ್ರೈಂಡ್ ಮಾಡ್ಕೊಂಡ್ಬಿಡಿ. ಇದಕ್ಕೆ ಇನ್ನೂ ಒಂದೆರಡು ಕಪ್ಪು ನೀರು ಹಿಡಿಯುತ್ತೆ. ನೀರನ್ನ ಮಿಕ್ಸ್ ಮಾಡಿಕೊಂಡು ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಪರ್ಫೆಕ್ಟಾಗಿದೆ ನೋಡಿ. ಈ ಥರ ಸ್ಪೂನಲ್ಲಿ ಎತ್ತ ಹಾಕ್ತಿದ್ರೆ ಸ್ವಲ್ಪ ನೀರು ನೀರಾಗಿ ಚೆನ್ನಾಗಿ ಬರಬೇಕು. ಈಗ ನಾನು ಒಂದು ಬಾಣಲಿನಲ್ಲಿ ರೆಡಿ ಮಾಡ್ಕೊಂಡಿರೋಂತಹ ಹಿಟ್ಟನ್ನು ಸೇರಿಸ್ಕೊತಾ ಇದ್ದೀನಿ. ಇಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಯಾಕಂದರೆ ಇದು ತಳ ಹಿಡಿಯುತ್ತೆ. ಒಂದು ಸಣ್ಣ ಹುರಿನಲ್ಲೇ ಮಿಕ್ಸ್ ಮಾಡ್ಕೊತಾ ಹೋಗಿ. ಮಿಕ್ಸ್ ಮಾಡ್ತಾ ಮಾಡ್ತಾ ಗಟ್ಟಿ ಆಗ್ತಾ ಹೋಗುತ್ತೆ. ಇನ್ನು ಒಂದು 10 ನಿಮಿಷದಲ್ಲೇ ಆಗೋಗುತ್ತೆ. ತುಂಬ ಸಾಫ್ಟಾಗಿ ಬರುತ್ತೆ, ಮೃದುವಾಗಿಯೂ ಬರುತ್ತೆ ಇದು. ಫ್ರೆಂಡ್ಸ್, ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಎಲ್ಲ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ಇದ್ದರೆ ನಾನು ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನ ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನನ್ನ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊತಾನೆ ಹೋಗ್ತಾ ಇರಬೇಕು. ನೋಡಿ, ಈಗ 80% ಮಿಕ್ಸ್ ಆಗಿದೆ ಚೆನ್ನಾಗಿ. ಈಗ ನೋಡಿ, ಪರ್ಫೆಕ್ಟಾಗಿ ಆಗಿದೆ ಆಲೂಬಾಯಿ. ಇದನ್ನು ನಾನು ಮೊದಲೇ ತುಪ್ಪ ಸವರಿಕೊಂಡಿದ್ನಲ್ವ, ಆ ಬಟ್ಲಿಗೆ ಹಾಕ್ಕೊತಾ ಇದ್ದೀನಿ. ನೋಡಿ, ಈ ಥರ ಹದವಾಗಿ ಮಾಡಿಕೊಂಡು ನೋಡಿ, ಈ ಥರ ಸಣ್ಣ ಸಣ್ಣ ಪೀಸ್ಗಳಾಗಿ ಕಟ್ ಮಾಡ್ಕೊಳ್ಳಿ. ಬರ್ಫಿ ಥರ ಬರುತ್ತೆ. ಇದಕ್ಕೆ ನಾನು ಯಾವುದು ಗೋಡಂಬಿ ಆಗಲಿ ಬಾದಾಮ್ ಆಗಲಿ ಹಾಕ್ತಿಲ್ಲ. ಇದು ಹಾಗೆ ತಿಂದ್ರೇ ತುಂಬ ಚೆನ್ನಾಗಿರುತ್ತೆ ಅಂತ. ನೋಡಿ, ಈಗ ಬರ್ಫಿ ಥರ ಆಗಿದೆ. ತಿಂತಾಯಿದ್ರೆ ತುಂಬ ಮೃದುವಾಗಿ ಸಾಫ್ಟಾಗಿರುತ್ತೆ, ತುಂಬ ಅದ್ಭುತವಾಗಿರುತ್ತೆ. ನೋಡಿ, ಆಲೂಬಾಯಿ ಈಗ ರೆಡಿಯಾಗಿದೆ.